Hello and welcome to the channel. ನಾನು ರಶ್ಮಿತ್. 26 ನವೆಂಬರ್ ದಿನ ನಿಫ್ಟಿಯಲ್ಲಿ ಏನಾಯಿತು, ಅದೇ ರೀತಿ ನೆಕ್ಸ್ಟ್ ಟ್ರೇಡಿಂಗ್ ಸೆಷನ್ಗೆ ಯಾವೆಲ್ಲ ಲೆವೆಲ್ ಇಂಪಾರ್ಟೆಂಟ್ ಆಗುತ್ತೆ ಅನ್ನೋದನ್ನು ತಿಳ್ಕೊಳ್ಳೋಣ. ಈ ವಿಡಿಯೋ ಕೇವಲ ಒಂದು ಎಜುಕೇಷನಲ್ ಪರ್ಪಸ್ಗೋಸ್ಕರ, ಯಾವುದೇ ಟ್ರೇಡ್ ರೆಕಮೆಂಡೇಷನ್ ವಿಡಿಯೋ ಅಲ್ಲ. ನಿಫ್ಟಿಯಲ್ಲಿ ಇವತ್ತೊಂದು ಸ್ಟ್ರಾಂಗ್ ಅಪ್ ಮೂವ್ನ ನಾವು ನೋಡ್ತೀವಿ. ನಿಫ್ಟಿ ಸ್ಮಾಲ್ ಗ್ಯಾಪ್ ಅಪ್ಪಲ್ಲಿ ಓಪನ್ ಆಗುತ್ತೆ. ಓಪನ್ ಆಗಿ ಇಮಿಡಿಯೇಟ್ಲಿ ಒಂದು ಅಪ್ ಮೂವ್ನ ಕೊಡುತ್ತೆ. ನಮ್ಮ ಹಿಂದಿನ ಅನಾಲಿಸಿಸ್ ವಿಡಿಯೋದಲ್ಲಿ ಇಲ್ಲಿ 25,340, 350 ಝೋನ್ ಒಂದು ರೆಸಿಸ್ಟೆನ್ಸ್ ಲೆವೆಲ್ ಆಗುತ್ತೆ. ಇಂಟರ್ಡೇಲಿ ಈ ಲೆವೆಲ್ಗಿಂತ ಮೇಲೆ ಸಸ್ಟೈನ್ ಆದರೆ ಒಂದು ಪಾಸಿಟಿವ್ ಮೂವನ್ನು ನೋಡ್ಬೋದು. ಹೈಯರ್ ಲೆವೆಲಲ್ಲಿ 26,025, 26,050 ಲೆವೆಲ್ ನಮ್ಮ ನೆಕ್ಸ್ಟ್ ರೆಸಿಸ್ಟೆನ್ಸ್ ಝೋನ್ ಆಗುತ್ತೆ ಅಂತ ಒಂದು ಎಕ್ಸ್ಪೆಕ್ಟೇಷನ್ ಇತ್ತು. ಸೊ ಇವತ್ತು ಇಲ್ಲಿ ರೀಚ್ ಆಗುತ್ತೆ, ಇದನ್ನು ಬ್ರೇಕ್ಔಟ್ ಮಾಡುತ್ತೆ, ಒಂದು ರಿಟೆಸ್ಟ್ ಮಾಡುತ್ತೆ. ಅಗೇನ್ ತನ್ನ ಅಪ್ ಮೂವನ್ನು ಕಂಟಿನ್ಯೂ ಮಾಡಿಕೊಂಡು ಹೈಯರ್ ಲೆವೆಲಲ್ಲಿ ಇದ್ದಂಥ ರೆಸಿಸ್ಟೆನ್ಸ್ ಲೆವೆಲ್ 26,180 ಲೆವೆಲ್ಗೆ ರೀಚ್ ಆಗುತ್ತೆ. ಅಲ್ಲಿ ಒಂದಷ್ಟು ಕನ್ಸಾಲಿಡೇಷನನ್ನು ಮಾಡ್ತಾ ಇತ್ತು ಅಂತ ಹೇಳ್ಬೋದು. ತುಂಬ ದಿನದ ನಂತರ ಒಂದು ಸ್ಟ್ರಾಂಗ್ ದೊಡ್ಡದಾದ ಅಪ್ ಮೂವನ್ನು ಕೊಡುತ್ತೆ. ಹಾಗಿದ್ರೆ ನೆಕ್ಸ್ಟ್ ಟ್ರೇಡಿಂಗ್ ಸೆಷನ್ಗೆ ಯಾವೆಲ್ಲ ಲೆವೆಲ್ ಇಂಪಾರ್ಟೆಂಟ್ ಆಗುತ್ತೆ ಅಂತ ನೋಡೋದಾದ್ರೆ, ಇವತ್ತಿನ ಮೂವಲ್ಲಿ ನಿಫ್ಟಿ ಇವತ್ತು ಮೆಟಲ್ ಸೆಕ್ಟರ್ 2% ಅಪ್ ಮೂವನ್ನು ಕೊಡ್ತು, ಮೀಡಿಯಾ ಸೆಕ್ಟರ್ 1.6% ಇತ್ತು, IT 1.4% ಇತ್ತು, ಹಾಗೆ ಪ್ರೈವೇಟ್ ಬ್ಯಾಂಕ್ 1.4% ಇತ್ತು, ಫಿನಾನ್ಷಿಯಲ್ ಸರ್ವಿಸ್, ಬ್ಯಾಂಕ್ ನಿಫ್ಟಿ ಇವೆಲ್ಲವೂ ಒಂದಷ್ಟು ಸ್ಟ್ರಾಂಗ್ ಆದ ಮೂವನ್ನು ಕೊಟ್ಟು ಎಲ್ಲ ಸೆಕ್ಟರ್ಗಳು ಪಾಸಿಟಿವ್ ಅಲ್ಲಿ ಇವತ್ತು ಕ್ಲೋಸಿಂಗನ್ನು ಕೊಟ್ಟು ಅಂತ ಹೇಳ್ಬೋದು. ಅದೇ ರೀತಿ ಅಡ್ವಾನ್ಸ್ ಡಿಕ್ಲೈನ್ ರೇಷಿಯೋವನ್ನು ನೋಡೋದಾದರೆ ನಿಫ್ಟಿ 50ಯಲ್ಲಿ ಕೇವಲ 3 ಸ್ಟಾಕ್ಗಳು ಮಾತ್ರ ನೆಗೆಟಿವಲ್ಲಿ ಕ್ಲೋಸಿಂಗನ್ನು ಕೊಟ್ಟು ಉಳಿದ ಎಲ್ಲ ಸ್ಟಾಕ್ಗಳು ಪಾಸಿಟಿವಲ್ಲಿ ಕ್ಲೋಸಿಂಗನ್ನು ಕೊಟ್ಟರೆ, ಬ್ಯಾಂಕ್ ನಿಫ್ಟಿಯಲ್ಲಿ 12ಕ್ಕೆ 12 ಸ್ಟಾಕ್ಗಳು ಪಾಸಿಟಿವಲ್ಲಿ ಕ್ಲೋಸಿಂಗನ್ನು ಕೊಟ್ಟು ಅಂತ ಹೇಳ್ಬೋದು. ಸ್ಟ್ರಾಂಗ್ ಪಾಸಿಟಿವ್ ಆಗುತ್ತೆ ಬ್ಯಾಂಕ್ ನಿಫ್ಟಿಗೆ. ಅದೇ ರೀತಿ ನಿಫ್ಟಿ 500 ನೋಡಿದರೆ 500ರಲ್ಲಿ 416 ಸ್ಟಾಕ್ಗಳು ಪಾಸಿಟಿವಲ್ಲಿ ಕ್ಲೋಸಿಂಗನ್ನು ಕೊಟ್ಟರೆ ಕೇವಲ 80 ಸ್ಟಾಕ್ಗಳು ನೆಗೆಟಿವಲ್ಲಿ ಕ್ಲೋಸಿಂಗನ್ನು ಕೊಡ್ತು ಅಂತ ಹೇಳ್ಬೋದು. ಸೊ ಅಕ್ರಾಸ್ the sector ಒಂದು ಪಾಸಿಟಿವ್ ಮೂವನ್ನು ನಾವು ನೋಡಿದ್ವಿ. ಹಾಗಿದ್ರೆ ನಿಫ್ಟಿಗೆ ನಾಳೆಗೆ ಯಾವ ಲೆವೆಲ್ ಇಂಪಾರ್ಟೆಂಟ್ ಆಗುತ್ತೆ ಅಂತ ನೋಡೋದಾದ್ರೆ, ಮೊದಲನೇದಾಗಿ ನಾವು ಡೈಲಿ ಚಾರ್ಟನ್ನು ಅಬ್ಸರ್ವ್ ಮಾಡಿದ್ರೆ ಡೈಲಿ ಚಾರ್ಟಲ್ಲಿ ಒಂದು ಸ್ಟ್ರಾಂಗ್ ಆದ ಬುಲಿಶ್ ಕ್ಯಾಂಡಲನ್ನು ಕ್ರಿಯೇಟ್ ಮಾಡುತ್ತೆ ಅಂತ ಹೇಳ್ಬೋದು. ಇಲ್ಲಿ 3 ದಿನದ ಡೌನ್ ಮೂವನ್ನು ಕಂಪ್ಲೀಟಾಗಿ ಕವರ್ ಮಾಡಿಕೊಂಡು ಆಲ್ಮೋಸ್ಟ್ ಈ ಪ್ರೀವಿಯಸ್ ಸ್ವಿಂಗಲ್ಲಿ ಏನು ಹೈಯನ್ನು ಕ್ರಿಯೇಟ್ ಮಾಡಿತ್ತು ಅದನ್ನು ರೀಚ್ ಮಾಡುತ್ತೆ ಅಂತ ಹೇಳ್ಬೋದು. ಸ್ಟ್ರಾಂಗ್ ಆದ ಒಂದು ಬುಲ್ಲಿಶ್ ಕ್ಯಾಂಡಲ್ ಆಗುತ್ತೆ. 15 ಮಿನಿಟ್ ಚಾರ್ಟನ್ನು ಅಬ್ಸರ್ವ್ ಮಾಡೋದಾದ್ರೆ ಆಬ್ವಿಯಸ್ಲಿ ಚಾರ್ಟಲ್ಲಿ ಸ್ಟ್ರಾಂಗ್ ಆಗಿ ಬುಲ್ಲಿಶ್ ಆಗಿದೆ, ಒಂದು ಸ್ಟ್ರಾಂಗ್ ಅಪ್ ಮೂವನ್ನೇ ಕೊಡ್ತಾ ಇದೆ ಅಂತ ಹೇಳ್ಬೋದು. ನೆಕ್ಸ್ಟ್ ಅಪ್ ಮೂವ್ ಕೂಡ ಕಂಟಿನ್ಯೂ ಆಗ್ಬೋದು. ಬಟ್ ಸ್ಟ್ರಾಂಗ್ ಮೂವ್ ಕೊಟ್ಟಿರೋದ್ರಿಂದ ಮೇ ಬಿ ನಾಳೆ ಸಮ್ ಕನ್ಸಾಲಿಡೇಷನ್ ಆರ್ ಸ್ಮಾಲ್ ರಿಟ್ರೇಸ್ಮೆಂಟನ್ನು ಎಕ್ಸ್ಪೆಕ್ಟ್ ಮಾಡ್ಬೋದು. ಬಟ್ ಸ್ಟಿಲ್ ಚಾರ್ಟ್ ಪಾಸಿಟಿವಲ್ಲೇ ಇರುವಂಥದ್ದು. ಸೊ ಕನ್ಸಾಲಿಡೇಷನ್ ಆಯಿತು ಅಂತ ಹೇಳಿದ್ರೆ ಯಾವ ಲೆವೆಲ್ ಇಂಪಾರ್ಟೆಂಟ್ ಆಗುತ್ತೆ ಅಂತ ನೋಡಿದ್ರೆ ಲೋವರ್ ಲೆವೆಲಲ್ಲಿ ನಾವು 26,140 ಲೆವೆಲನ್ನು ವಾಚ್ ಮಾಡಬೇಕಾಗತ್ತೆ. ಇದು ಈ ಹಿಂದೆ ಒಂದು ರೆಸಿಸ್ಟೆನ್ಸ್ ಆಗುತ್ತೆ. ಇದನ್ನು ಬ್ರೇಕ್ಔಟ್ ಮಾಡಿ ಅಪ್ ಹೋಗುತ್ತೆ, ಡೌನ್ ಬರುವಂಥ ಪ್ರಯತ್ನ ಮಾಡ್ತಾ ಹೈಯರ್ ಲೆವೆಲ್ ರಿಜೆಕ್ಟ್ ಆಗಿ ಡೌನ್ ಬರುವಂಥ ಪ್ರಯತ್ನ ಮಾಡುತ್ತೆ. ಬಟ್ ಲೋವರ್ ಲೆವೆಲ್ ಅಗೇನ್ ಬೈರ್ಗಳು ಪ್ರೈಸನ್ನು ಅಪ್ ಸೈಡ್ ಪುಷ್ ಮಾಡಿದ್ದಾರೆ. ಸೊ ಹಾಗಾಗಿ ನಾಳೆ ಟ್ರೇಡಿಂಗ್ ಸೆಷನ್ಲಿ ಇನ್ ಕೇಸ್ ಫ್ಲಾಟ್ ಓಪನ್ ಆಗುತ್ತೆ ಅಥವಾ ಸ್ಮಾಲ್ ಗ್ಯಾಪ್ ಡೌನ್ ಓಪನ್ ಆಗಿ ಡೌನ್ ಬಂದು ಈ 26,140 ಲೆವೆಲ್ಗಿಂತ ಕೆಳಗಡೆನೇ ಸಸ್ಟೈನ್ ಆಗ್ತಾ ಇತ್ತು ಅಂದರೆ ಮೇ ಬಿ ಇಂಟ್ರಾಡೇಲಿ ಒಂದು ರಿಟ್ರೇಸ್ಮೆಂಟ್ ಮೂವನ್ನು ಕೊಡುವಂಥ ಪ್ರಯತ್ನವನ್ನು ಮಾಡ್ಬೋದು. ಬಟ್ ಸ್ಟಿಲ್ ಚಾರ್ಟ್ ಪಾಸಿಟಿವ್ ಅಲ್ಲಿದೆ. ಬಟ್ ಸ್ಟ್ರಾಂಗ್ ಅಪ್ ಮೂವ್ ಕೊಟ್ಟಿರೋದ್ರಿಂದ ಒಂದು ರಿಟ್ರೇಸ್ಮೆಂಟ್ ಬಂದರೆ ಬೆಟರ್ ಆಗುತ್ತೆ. ಒಂದು ಫ್ರೆಶ್ ಬೈಯಿಂಗನ್ನು ಯಾರು ಮಾಡಬೇಕು ಅಂತ ಇರುತ್ತೆ ಅವರಿಗೆ ಬೆಟರ್ ಆಗುತ್ತೆ. ಸೊ ಯಾವ ಲೆವೆಲ್ ಇಂಪಾರ್ಟೆಂಟ್ ಆಗುತ್ತೆ ಲೋವರ್ ಲೆವೆಲಲ್ಲಿ ಫ್ರೆಶ್ ಬೈಯಿಂಗನ್ನು ಮಾಡಲಿಕ್ಕೆ ಅಂತ ನೋಡೋದಾದ್ರೆ, ನಾವು ಫಿಬೊನಾಕಿ ರಿಟ್ರೇಸ್ಮೆಂಟನ್ನು ನೋಡೋದಾದ್ರೆ ಇಲ್ಲಿ ಈ ಲೋಯಿಂದ ಹೈವರೆಗೂ ಕನೆಕ್ಟ್ ಮಾಡಿದಾಗ ನಮಗೆ 26,050ರಿಂದ 26,000 ಝೋನ್ ಏನಾಗುತ್ತೆ, ಇದೊಂದು ಸ್ಟ್ರಾಂಗ್ ಸಪೋರ್ಟ್ ಲೆವೆಲ್ ಆಗಿ ಫಿಬೊನಾಕಿ ದೃಷ್ಟಿಯಿಂದ ತೋರ್ತಾ ಇರುವಂಥದ್ದು. ಸೊ ಹಾಗಾಗಿ ಒಂದು ಈ ಲೆವೆಲ್ಗಿಂತ ಕೆಳಗಡೆ ಸೆಷನ್ಗೆ ಒಂದು ರಿಟ್ರೇಸ್ಮೆಂಟ್ ಮೂವನ್ನು ಈ 26,050 ಲೆವೆಲ್ವರೆಗೂ ಕೊಡ್ತು ಅಂತೇಳಿ ಅಲ್ಲಿ ಒಂದು ಪಾಸಿಟಿವ್ ಪ್ರೈಸ್ ಆಕ್ಷನ್ ಕ್ರಿಯೇಟ್ ಮಾಡ್ತು ಅಂದರೆ ಅಗೇನ್ ಅದು ಬೆಟರ್ ಏರಿಯಾ ಆಗುತ್ತೆ ಫ್ರೆಶ್ ಲಾಂಗನ್ನು ಇನಿಷಿಯೇಟ್ ಮಾಡಲಿಕ್ಕೆ. ಆ್ಯಸ್ ಆಫ್ now ಚಾರ್ಟ್ ತುಂಬ ಸ್ಟ್ರಾಂಗ್ ಇದೆ. ಒಂದು ರಿಟ್ರೇಸ್ಮೆಂಟ್ ಬಂದಾಗ ಬೆಟರ್ ಆಪರ್ಚುನಿಟಿ ಇನ್ನೊಮ್ಮೆ ನಮಗೆ ಲಾಂಗ್ ಹೋಗಲಿಕ್ಕೆ ಸಿಗುತ್ತೆ ಅಂತ ಹೇಳ್ಬೋದು. ಓಪನ್ ಇಂಟ್ರೆಸ್ಟನ್ನು ಅಬ್ಸರ್ವ್ ಮಾಡಿದ್ರೆ ಆ್ಯಸ್ ಆಫ್ now 26,000ದಲ್ಲಿ ಹೈಯೆಸ್ಟ್ ಪುಟ್ಟಲ್ಲಿ ರೈಟಿಂಗ್ ಇರುವಂಥದ್ದು, ಹೈಯೆಸ್ಟ್ ಅಡಿಷನ್ ಕೂಡ ಆಗಿದೆ. 26,100ರಲ್ಲಿದೆ, ಒಂದಷ್ಟು 200ರಲ್ಲಿ ಕೂಡ ಇದೆ. ಹೈಯರ್ ಲೆವೆಲಲ್ಲಿ ಯಾವುದೇ call writing as of now ಇಲ್ಲ. ಸೊ ಹಾಗೆ ಪುಟ್ ಕಾಲ್ ಇಶ್ಯೂ ಸ್ವಲ್ಪ 1.4ರಲ್ಲಿದೆ. ಸೊ ರಿಟ್ರೇಸ್ಮೆಂಟ್ ಬಂತು ಅಂತ ಹೇಳಿ 26,050, 26,000 ಝೋನ್ ಒಂದು ಸ್ಟ್ರಾಂಗ್ ಸಪೋರ್ಟ್ ಆಗುತ್ತೆ ಅಂತ ಹೇಳ್ಬೋದು. ಆ್ಯಸ್ ಆಫ್ now ನಾವು ನಿಫ್ಟಿಯನ್ನು ನೋಡಿದಾಗ ಹೈಯರ್ ಲೆವೆಲಲ್ಲಿ ಓಪನ್ ಇಂಟ್ರೆಸ್ಟಲ್ಲಿ ಕಾಲಲ್ಲಿ ಯಾವುದೇ ರೈಟಿಂಗ್ ಇಲ್ಲ. ಸೊ ಹಾಗಾಗಿ ಒಂದು ಸ್ಮಾಲ್ ರಿಟ್ರೇಸ್ಮೆಂಟ್ ಬಂತು ಅಂತ ಹೇಳಿ ಲೋವರ್ ಲೆವೆಲಲ್ಲಿ ಸ್ಟ್ರಾಂಗ್ ಆದ ಸಪೋರ್ಟ್ 26,100ರಿಂದ 26,000 ಝೋನಲ್ಲಿ ಕ್ರಿಯೇಟ್ ಆಗುತ್ತೆ. ಅದು better area next again fresh position long ಹೋಗಲಿಕ್ಕೆ. ಹಾಗೆ ಸೆನ್ಸೆಕ್ಸ್ ಚಾರ್ಟನ್ನು ಅಬ್ಸರ್ವ್ ಮಾಡಿದ್ರೆ ಸೆನ್ಸೆಕ್ಸ್ ನಾಳೆ ಎಕ್ಸ್ಪೈರಿ ಇರೋದ್ರಿಂದ ಅಗೇನ್ ಸೆನ್ಸೆಕ್ಸಲ್ಲಿ ಲೋವರ್ ಲೆವೆಲಲ್ಲಿ 85,400 ಲೆವೆಲ್ ಇಮಿಡಿಯೇಟ್ ಲೆವೆಲ್ ಆಗುತ್ತೆ. ಆ ಲೆವೆಲ್ಗಿಂತ ಕೆಳಗಡೆ ಸೆಷನ್ ಆಗ್ತಿತ್ತು ಅಂತೇಳಿ ಮೇ ಬಿ ಒಂದಷ್ಟು ರಿಟ್ರೇಸ್ಮೆಂಟನ್ನು ಕೊಡುವಂಥ ಪ್ರಯತ್ನ ಮಾಡ್ಬೋದು. ಇನ್ ಕೇಸ್ ಫ್ಲಾಟ್ ಓಪನ್ ಆಗಿ ಈ ಲೆವೆಲ್ ಸಪೋರ್ಟನ್ನು ಮಾಡ್ಕೊಂಡು ಅಗೇನ್ ಒಂದು ಅಪ್ ಮೂವನ್ನು ಕಂಟಿನ್ಯೂ ಮಾಡ್ತು ಅಂತೇಳಿ ತನ್ನ ಅಪ್ ಮೂವನ್ನು ನಾಳೆ ಟ್ರೇಡಿಂಗ್ ಸೆಷನಲ್ಲಿ ಕೂಡ ಕಂಟಿನ್ಯೂ ಮಾಡುವಂಥ ಸಾಧ್ಯತೆ ಇದೆ. ನಿಫ್ಟಿಯಲ್ಲಿ ಕೂಡ ಅಷ್ಟೇ, ಅಗೇನ್ ಫ್ಲಾಟ್ ಓಪನ್ ಆಗಿ ಇಲ್ಲಿ ಸಪೋರ್ಟನ್ನು ಪಡ್ಕೊಂಡು ಅಗೇನ್ ತನ್ನ ಅಪ್ ಮೂವನ್ನು ಕಂಟಿನ್ಯೂ ಮಾಡ್ತು ಅಂತೇಳಿದ್ರೆ, ಪಾಸಿಟಿವ್ ಪ್ರೈಸ್ ಆಕ್ಷನ್ ಕ್ರಿಯೇಟ್ ಮಾಡ್ತು ಅಂತೇಳಿದ್ರೆ ಅಗೇನ್ ತನ್ನ ಅಪ್ ಮೂವನ್ನು ಅದು ಕಂಟಿನ್ಯೂ ಮಾಡುತ್ತೆ. ಇದಿಷ್ಟು ಈ ವಿಡಿಯೋದಲ್ಲಿ. ನಿಮಗೇನಾದರೂ ಈ ವಿಡಿಯೋ ಇಷ್ಟ ಆಯಿತು ಅಂತೇಳಿ ಲೈಕ್ ಮಾಡಿ, ನಿಮ್ಮ ಸಜೆಷನ್ಸನ್ನು ಕಮೆಂಟ್ ಮಾಡಿ. ಇನ್ನು ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.